ವೀಕ್ಷಕರೇ, ಈ ಸ್ಮಾರ್ಟ್ ಆಗಿರುವ ಆಸಾಮಿಯನ್ನ ಎಲ್ಲಾದ್ರೂ ನೋಡಿದ್ರಾ? ಮೋಸ್ಟ್ಲಿ ನೋಡಿದ್ರೆ ತುಮಕೂರು ಹಲವೆಡೆ ನೋಡಿರಬೇಕು ಅಂದ್ಕೋತೀನಿ. ಇಲ್ಲೆಲ್ಲೂ ನೋಡಿಲ್ಲ ಅಂದ್ರೆ ಗುಬ್ಬಿಯಲ್ಲಂತೂ ನೋಡೇ ಇರ್ತೀರಾ ಬಿಡಿ. ಈ ಅಣ್ಣಪ್ಪ ಸ್ವಾಮಿ ಬೇರೆ ಯಾರು ಅಲ್ಲ ರೀ, ತುಮಕೂರು ಜಿಲ್ಲೆ ಗುಬ್ಬಿ ಪಟ್ಟಣದ ಬಿಜೆಪಿ ಮುಖಂಡ, ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಕೂಡ. ವೀಕ್ಷಕರೇ, ನಮ್ಮ ಜನ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿರುವ ಕೆಲವೇ ಕೆಲವು ಮಂದಿಯನ್ನ ವಿಶೇಷ ಭಾಷೆಯಲ್ಲಿ ಸಂಬೋಧಿಸ್ತಾರೆ. ಕೆಲವರನ್ನ ಬ್ಲೂ ಜೆಪಿ ಮ್ಯಾನ್ಸ್ ಅಂದ್ರೆ ಮತ್ತೆ ಕೆಲವರನ್ನ ಬಾರಿ ಜೊಲ್ ಪಾರ್ಟಿಗಳು ಅಂತಾನೂ ಕರೆಯೋಕ್ ಶುರು ಮಾಡಿದ್ದಾರೆ. ಅದಕ್ಕೆ ಕಾರಣವನ್ನ ನಾನಿಲ್ಲಿ ಬಿಡಿಸಿ ಹೇಳಬೇಕಿಲ್ಲ ಬಿಡಿ. ಈ ತರದ ಬ್ಲೂ ಮ್ಯಾನ್ಗಳ ಮೇಲೆ ಪಕ್ಷ ಕಠಿಣ ಕ್ರಮ ವಹಿಸಿದ್ರೆ ಪಕ್ಷಕ್ಕೂ ಒಂದು ಇಮೇಜ್ ಇರೋದು, ಉಳಿದವರು ಆ ಕೆಲಸ ಮಾಡಲು ಹೆದರಿಕೊಳ್ತಾ ಇದ್ರು ಅನ್ನಿ. ಇರ್ಲಿ ಬಿಡಿ, ಅದು ಆ ಪಾರ್ಟಿಯವರಿಗೆ ಬಿಟ್ಟ ವಿಚಾರ, ನಮ್ಗೆ ಯಾಕಲ್ವಾ? ನಾನು ಇಷ್ಟೆಲ್ಲ ಪೀಠಿಕೆ ಯಾಕೆ ಹಾಕಿದೆ ಅಂದ್ರೆ ಅದಕ್ಕೆ ಕಾರಣ ಇದ್ದೇ ಇರುತ್ತೆ ಅಲ್ವಾ? ಹೌದು ರೀ, ಇದೇ ಇದ್ದೇ ಇದೆ. ಅದೇನು ಅನ್ನೋದನ್ನ ಹೇಳ್ತಾ ಹೋಗ್ತೇನೆ, ನೀವು ನೋಡಿ, ಉಳಿದ ತೀರ್ಮಾನ ನಿಮಗೇ ಬಿಟ್ಟಿದ್ದು. ಇಲ್ಲಿ ಹೀಗೆ ಫ್ರೆಂಚಿ ಗಡ್ಡದಲ್ಲಿ ವೆರೈಟಿ ವೆರೈಟಿ ಫೋಸ್ ಕೊಟ್ಟಿರುವ ಆಸಾಮಿ ಹೆಸರು ಏನ್ ಗೊತ್ತಾ? ಎಣ್ಣಪ್ಪ ಸ್ವಾಮಿ. ಅಲ್ಲಲ್ಲಲ್ಲ ರೀ, ಅಣ್ಣಪ್ಪ ಸ್ವಾಮಿ ಅಂತ. ಗುಬ್ಬಿ ಪಟ್ಟಣದ ಗಟ್ಟಿ ಲೇಔಟ್ ನಿವಾಸಿ, ಪಟ್ಟಣ ಪಂಚಾಯಿತಿ ಹಾಲಿ ಸದಸ್ಯ, ನಿಕಟಪೂರ್ವ ಅಧ್ಯಕ್ಷ ಈ ಅಣ್ಣಪ್ಪ. ಇಟ್ಟಿಗೆ ವ್ಯಾಪಾರದ ಜೊತೆ ಸಣ್ಣ ಪುಟ್ಟ ರಿಯಲ್ ಎಸ್ಟೇಟ್ ಉದ್ಯಮದಲ್ಲೂ ಕೈ ಆಡಿಸಿಕೊಂಡು ಬಿಜೆಪಿ ಪಕ್ಷದಲ್ಲಿ ತೊಡಗಿಸಿಕೊಂಡಿದ್ದಾನೆ. ಇಷ್ಟೇ ಆಗಿದ್ರೆ ಈತನ ಸುದ್ದಿ ಮಾಡುವ ದರ್ದು ನಮಗೂ ಬರ್ತಾ ಇರಲಿಲ್ಲ. ಗುಬ್ಬಿ ಜನ ಪಾಪ ಅಣ್ಣಪ್ಪ ಏನೋ ಮಾಡೋಕೋಗಿ ಮತ್ತೇನೋ ಮಾಡ್ಕೊಂಡು ಕುಂತವನೆ ಅಂತ ಮಾತಾಡಿಕೊಳ್ಳೋಕೆ ಅವಕಾಶನೂ ಸಿಗ್ತಾ ಇರ್ಲಿಲ್ಲ ಅನ್ನಿ. ಅಯ್ಯೋ ಬರೀ ಕುಯ್ತಾವನಿವನು ಅಂತ ನೀವು ಭಾವಿಸೋದು ಬೇಡ. ಈಗ ನಿಜವಾದ ಕಹಾನಿ ಏನು ಅಂತ ಹೇಳ್ತೇನೆ, ನೀವು ಕಿವಿಗೊಟ್ಟು ಕೇಳಿಸ್ಕೊಂಡ್ಬಿಡಿ. ಈ ಅಣ್ಣಪ್ಪನಿಗೆ ಕಳೆದ ಒಂದೂವರೆ ತಿಂಗಳ ಹಿಂದೆ ಫೇಸ್ಬುಕ್ ಮೂಲಕ ರಿಕ್ವೆಸ್ಟ್ ಒಂದು ಬರುತ್ತಂತೆ. ಅದು ಸುಂದರವಾಗಿರುವ ಪೀಸು, ಅದು ಬ್ಯೂಟಿಫುಲ್ ಆಂಟಿ. ರಿಕ್ವೆಸ್ಟ್ ಬಂದ್ರೆ ಅಣ್ಣಪ್ಪ ತಾನೇ ಹೇಗೆ ಸುಮ್ಮನಿರ್ತಾನೆ ಹೇಳಿ? ಇರ್ಲಿ, ಇದ್ಯಾರು ನೋಡೋಣ ಅಂತ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡೋನೆ. ಮಾಡಿದ ಮಾರನೇ ದಿನಲೇ ಎದ್ದಾಕ್ಷಣ ಗುಡ್ ಮಾರ್ನಿಂಗು, ಬಿದ್ದಾಕ್ಷಣ ಗುಡ್ ನೈಟ್ ಅನ್ನೋ ಮೆಸೇಜ್ ಈತನ ಮೊಬೈಲ್ಗೆ ಬಂದು ಕುಂತು ಬಿಡ್ತಾ ಇರ್ತವಂತೆ. ಏನೋ ಫ್ರೆಂಡ್ಲಿ ಮಾಡೋರೆ ಅಂತ ಅಣ್ಣಪ್ಪನು ರಿಪ್ಲೈ ಮಾಡೋಕೆ ಶುರು ಮಾಡಿದ್ದಾನೆ. ಅದು ಅಲ್ಲಿಗೆ ನಿಂತಿಲ್ಲ. ಟೈಮ್ ಟೈಮ್ಗೆ ಆ ಸುಂದ್ರಿ ಊಟ ಮಾಡ್ತಾ ಇದ್ಲೋ ಗೊತ್ತಿಲ್ಲ, ಆದ್ರೆ ಇವನಿಗೆ ಮೆಸೇಜ್ ಮಾಡೋದು ಮಾತ್ರ ಮರಿತಿರ್ಲಿಲ್ವಂತೆ. ಈ ಅಣ್ಣಪ್ಪನೋ ಈ ದುಂಬಿ ಆಟವನ್ನ ತಿಳಿಯದಷ್ಟು ದಡ್ಡನೇನಲ್ಲ ಬಿಡಿ. ಆ ಕಡೆಯ ಕ್ರಿಯೆಗೆ ಈ ಕಡೆಯಿಂದನೂ ಪ್ರತಿಕ್ರಿಯೆ ಶುರುವಾಗಿದೆ. ಆಗ ಈ ಚಿನಾಲಿ ಹೆಂಗಸಿಗೆ ಲಡ್ ಬಂದು ಬಾಯಿಗೆ ಬಿತ್ತು ಅನ್ನೋ ದುರಾಸೆ ಹುಟ್ಟಿ ಒಂದು ಹೊಸ ಡ್ರಾಮಾ ಶುರುವಿಟ್ಟುಕೊಂಡಿದ್ದಾಳೆ. ಅಣ್ಣಪ್ಪ ಹೇಗಿದ್ರು ರಿಯಲ್ ಎಸ್ಟೇಟ್ ಉದ್ಯಮ ನಡೆಸ್ತಾ ಇದೆಯಾ, ನನ್ನದೊಂದು ಸಣ್ಣ ವ್ಯವಹಾರ ಇದೆ, ಅದನ್ನ ಮಾಡಿಕೊಡು, ನಿನಗೆ ಅದರಿಂದ ಬಂದ ಲಾಭದಲ್ಲಿ ಕಮಿಷನ್ ಕೊಡ್ತೇನೆ ಅಂತ ಆಮಿಷದ ಬಲೆ ಬೀಸಿದ್ದಾಳೆ. ಇದಿಷ್ಟೇ ಅಲ್ಲ, ಬನ್ನಿ ಒಮ್ಮೆ ಭೇಟಿ ಮಾಡೋಣ ಅಂತ ಪುಸಲಾಯಿಸಿದ್ದಾಳೆ. ಈ ಅಣ್ಣಪ್ಪನಿಗೆ ಒಳಗೊಳಗೆ ಆಸೆ ಚಿಗುರೊಡೆದು ಆಕೆ ಕರೆದ ತುಮಕೂರಿನ ಬಸ್ ಸ್ಟಾಪಿಗೆ ಬಂದು ಅವಳನ್ನ ಭೇಟಿ ಮಾಡಿದ್ದಾನೆ. ಭೇಟಿ ಮಾಡಿ ಬಿಸ್ನೆಸ್ ರಿಲೇಟೆಡ್ ಮಾತಾಡಿದ್ರೆ ಅಣ್ಣಪ್ಪ ಇದೇನಪ್ಪ ನಿಂದು ಅನ್ನೋ ಪ್ರಶ್ನೆಯನ್ನ ಯಾರು ಕೇಳ್ತಾ ಇರ್ಲಿಲ್ವೇನೋ. ಯಾವಾಗ ಮೀಟ್ ಮಾಡಿದ್ರೋ ರಿಯಲ್ ಎಸ್ಟೇಟ್ ವಿಚಾರ ಸೈಡ್ಗಿಟ್ಟ ಸುಪ್ನಾತಿ ಸುಂದ್ರಿ ನಿಶಾಗೌಡ, ನನಗೆ ಈಗಾಗಲೇ ಮದುವೆ ಆಗಿದ್ದು ನನ್ನ ಗಂಡ ಸರಿ ಇಲ್ಲ, ನೀವೇ ನನಗೊಂದು ದಾರಿ ತೋರಿಸಿ ಅಂದಿದ್ಲಂತೆ. ಅಷ್ಟೇ ಅಲ್ಲ, ಲಾಡ್ಜ್ ಒಂದರಲ್ಲಿ ರೂಮ್ ಮಾಡ್ಕೊಡಿ, ಒಟ್ಟಿಗೆ ರೆಸ್ಟ್ ಮಾಡೋಣ ಅಂದಿದ್ಲಂತೆ. ಆದ್ರೆ ಅಂದು ಅಣ್ಣಪ್ಪ ನನಗೆ ಸ್ವಲ್ಪ ಟೈಮ್ ಕೊಡಿ, ಯೋಚಿಸಿ ಹೇಳ್ತೀನಿ ಅಂತ ಅಡ್ಗೋಡೆ ಮೇಲೆ ದೀಪ ಇಟ್ಟು ಹೊರಟೋಗಿದ್ನಂತೆ.
ಬಾ ಬಾ.
ಇದಾದ ಕೆಲ ದಿನಗಳ ಬಳಿಕ ಅಣ್ಣಪ್ಪಗೆ ಕಾಲ್ ಮಾಡಿದ ನಶೆ ರಾಣಿ ತಿಪ್ಟೂರ್ ಕಡೆ ಕಾರ್ ತಗೊಂಡು ಬಾ ಅಂತ ಹೆದರಿಸಿದ್ಲಂತೆ. ನಶೆಗೌಡ ಅಲ್ಲಲ್ಲಲ್ಲ ನಿಶೇಗೌಡ ಪಾಪ ಹೆದರಿಕೊಳ್ಳಕ್ಕೆ ಈ ಡವ್ವಪ್ಪ ಸ್ವಾಮಿ ಅಲ್ಲಲ್ಲ ಅಣ್ಣಪ್ಪ ಸ್ವಾಮಿಗೆ ಈ ನೌಟಂಕಿ ಬಳಿ ತನ್ನದೇನು ವೀಕ್ನೆಸ್ ಬಿಟ್ಟು ಬಂದಿದ್ನೋ ಏನೋ ಆ ಗುಬ್ಬಿ ಚನ್ನಬಸಪ್ಪನಿಗೆ ಗೊತ್ತು.
ಕಾಶಿಗೆ ಹೋಗಿ ಗಂಗೆ ಕುಡಿಯದಿರ್ತೀಯ,
ಹೌದಲ್ವಾ ವೀಕ್ಷಕರೇ? ಮೊದಲೇ ಈ ಸುಂದ್ರಿ ಕೈಗೆ ಸಿಕ್ಕ ಇವನ್ ಬಳಿ ರೂಮ್ ಮಾಡು ರೆಸ್ಟ್ ಮಾಡೋಣ ಅನ್ನೋ ಓಪನ್ ಆಫರ್ ಕೊಟ್ರೆ ಈ ಗಂಡು ಜೀವ ಅದೇಗೆ ತಾನೇ ಸುಮ್ಮನಿರಕ್ಕಾಗುತ್ತೆ ಅಲ್ವಾ? ಇವರಿಬ್ಬರ ನಡುವೆ ಅದು ಏನ್ ನಡೆದಿತ್ತು ಏನೋ ನಮಗೂ ನಿಮಗೂ ಹ್ಯಾಂಗ್ ಗೊತ್ತಾಗುತ್ತಲ್ವಾ? ಅದು ಅಲ್ಲದೆ ನೀನ್ ಬರ್ಲಿಲ್ಲ ಅಂದ್ರೆ ನಿನ್ನ ಫೇಸ್ಬುಕ್ ವಿಡಿಯೋ ಕಾಲ್ಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿ ಮರ್ಯಾದೆ ತೆಗಿತೀನಿ ಅಂತ ಎದುರಿಸ್ತಾಳೆ ಈ ಐನಾತಿ ಅಂದ್ರೆ ಇವನು ಹೆದರಿಕೊಳ್ಳುವಂಥದ್ದು ಅದು ಏನಿತ್ತು ಏನೋ. ಶಿವ ಶಿವ ಗುಬ್ಬಿಯಪ್ಪ.
ಕಾಶ್ಮೀರಕ್ಕೆ ಹೋಗಿ ಸೇಬು ಕಡಿಯದಿರ್ತೀಯ.
ಹೌದಲ್ವಾ? ಏಕಾಂತಕ್ಕೆ ಕರೆಯೋಳ ಜಾಗಕ್ಕೆ ಇವನು ಹೋಗಿದ್ದಾನಂದ್ರೆ ಕಾಶ್ಮೀರಕ್ಕೆ ಹೋಗಿ ಸೇಬು ಕಡಿಯೋದಿರ್ತೀಯ ಅನ್ನೋ ಸಹಜವಾದ ಅನುಮಾನ ಎಲ್ಲರನ್ನು ಕಾಡುತ್ತೆ ಅಲ್ವಾ? ಇದಿಷ್ಟೇ ಅಲ್ಲ ರೀ, ತಿಪ್ಟೂರ್ ಬಳಿ ಯಾವ್ದಾದ್ರೂ ಲಾಡ್ಜ್ನಲ್ಲಿ ರೂಮ್ ಬುಕ್ ಮಾಡು, ನಾವು ಬರೋವರೆಗೂ ಅಲ್ಲೇ ಇರುವಂತ ಫರ್ಮಾನು ಹೊಡೆಸಿಬಿಡ್ತಾಳಂದ್ರೆ ಈ ಫೇಸ್ಬುಕ್ ಬಾಲೆ ಇವರಿಬ್ಬರ ನಡುವಿನ ಒಡನಾಟ ಅದೆಷ್ಟು ಮುಂದುವರೆದಿರ್ಬೇಕಲ್ವಾ?
ಇದು ಲಾಜು, ತೆಗಿ ನಿನ್ನ ಬ್ರಹ್ಮಚಾರಿ ಬಾಜು.
ಹೌದಲ್ವಾ ವೀಕ್ಷಕರೇ? ಅಂದು ಅವಳು ಲಾಡ್ಜಲ್ಲಿ ರೂಮ್ ಬುಕ್ ಮಾಡು ಅಂದಿದ್ಲಂತೆ, ಇವನು ಬುಕ್ ಮಾಡಿಕೊಟ್ಟು ತುರ್ತು ಕೆಲಸ ಅಂತ ಹೇಳಿ ಗುಬ್ಬಿ ಕಡೆಗೆ ವಾಪಸ್ ಬಂದ್ಬಿಟ್ನಂತೆ. ಅಲ್ಲಲ್ಲಲ್ಲಲ್ಲೇ ಅಣ್ಣಪ್ಪ, ಅದೇನು ನಿನ್ನ ಕಾಕಾ ಪೀಕಿ ಗುಬ್ಬಚ್ಚಿ ಕಥೇನಪ್ಪ. ಇದಿಷ್ಟೇ ಅಲ್ಲ, ಮುಂದುವರೆದು ಫೇಸ್ಬುಕ್ ವಿಡಿಯೋ ಕಾಲ್ನಲ್ಲಿ ಬೆತ್ತಲೆ ನಿಂತು ನನ್ನ ಜೊತೆ ಮಾತಾಡುವಂತ ಒತ್ತಡ ಬೇರೆ ಆಗ್ತಾ ಇದ್ಲಂತೆ ಈ ನಶೆರಾಣಿ. ಇಲ್ಲಿಗೆ ಇವರ ಈ ರೋಮ್ಯಾಂಟಿಕ್ ಕತೆ ಮುಗ್ದಿಲ್ಲ ಕಣ್ರಿ. ಮತ್ತೆ ಯಾವಾಗ್ಲೂ ಹಾಸನ ಕಡೆ ಹಾಸನ ಹಾಕ್ಲು ಹೊರಟಿದ್ರಂತೆ. ಆಗ್ಲೂ ಮಾರ್ಗ ಮಧ್ಯೆ ಹೋಟೆಲ್ ಒಂದ್ರ ಬಳಿ ನಿಲ್ಲಿಸಿ, ಇಲ್ಲಿ ವ್ಯವಸ್ಥೆ ಬಹಳ ಚೆನ್ನಾಗೈತೆ, ನಾನು ಈ ಹಿಂದೆ ಇಲ್ಲಿಗೆ ಬಂದು ಆ ಸವಿಯನ್ನ ಸವಿದಿದ್ದೀನಿ, ಇಲ್ಲೂ ರೂಮ್ ಮಾಡು ಅಂದಿದ್ಲಂತೆ. ಅದಕ್ಕೂ ಸಮ್ಮತಿಸಿದ್ನಂತೆ ಈ ಮಹಾನುಭಾವ. ಮೊದಲೇ ಪ್ರೀ ಪ್ಲಾನ್ ಮಾಡಿದ್ದ ಈ ಗಟ್ವಾಣಿ ಅಲ್ಲಿದ್ದ ಇಬ್ರು ಹುಡುಗರನ್ನ ಪರಿಚಯಿಸಿ ಇವರಿಬ್ರು ನನ್ನ ಗಂಡನ ಸ್ನೇಹಿತರು ಅಂತ ಪರಿಚಯಿಸಿದ್ಲಂತೆ. ಆಗ ಗಾಬರಿ ಬಿದ್ದ ಈ ಹೆಣ್ಣಪ್ಪ ಅಲ್ಲಲ್ಲಲ್ಲಲ್ಲ ಅಣ್ಣಪ್ಪನಿಗೆ ಬಾ, ಬುಕ್ ಮಾಡಿರುವ ರೂಮ್ಗೋಗಿ ರೆಸ್ಟ್ ಮಾಡೋಣ ಅಂತ ಕೂಡ ಒತ್ತಾಯ ಮಾಡಿದ್ಲಂತೆ. ಇದಕ್ಕೊಪ್ಪದ ಈ ಅಣ್ಣಪ್ಪನಿಗೆ ಆ ಮಾನಿನಿ ನಿಶಾಗೌಡ, ನಿನ್ನ ಮೇಲೆ ನನಗೆ ಪ್ಯಾರಾಗೈತೆ, ನನ್ನ ಮದುವೆ ಮಾಡ್ಕೋ ಅಂತ ಹುಡುಗರ ಮುಂದೆ ಏರು ಧ್ವನಿಯಲ್ಲೇ ಹೇಳಿಬಿಟ್ಟಿದ್ಲಂತೆ. ಇಷ್ಟಕ್ಕೆ ಈ ಹೆಣ್ಣಪ್ಪನಿಗೆ ಬೆವರು ಕಿತ್ಕೊಂಡು ಬಂದಿತ್ತಂತೆ. ನೀನ್ ಜೊತೆಲಿ ರೂಮ್ ಬರ್ದಿದ್ರೆ ಜೋರಾಗಿ ಗಲಾಟೆ ಮಾಡ್ತಾನೆ ಅಂತ ಕೂಡ ಅಂದು ಎದುರಿಸಿಬಿಟ್ಟಿದ್ಲಂತೆ. ಇಷ್ಟಾದ್ಮೇಲೂ ಕೆಲ ದಿನಗಳ ಬಳಿಕ ನನಗೆ ತುರ್ತು ಇದೆ, ಐವತ್ ಸಾವಿರ ರೆಡಿ ಇಟ್ಕೊಂಡಿರುವಂತ ಅಣ್ಣಪ್ಪನಿಗೆ ಈ ನಶೆ ರಾಣಿ ಹೇಳಿದ್ಲಂತೆ. ಈ ಮೇಡಮ್ ಹೇಳಿದ ಮೇಲೆ ಈ ಅಣ್ಣಪ್ಪ ತಾನೇ ಏನ್ ಮಾಡ್ತಾನೆ? ಆಕೆ ಹೇಳಿದಂತೆ ಹಣ ಜೊತೆ ಮಾಡ್ಕೊಂಡು ಗುಬ್ಬಿಯಲ್ಲಿನ ಬಸ್ ಸ್ಟ್ಯಾಂಡ್ ಬಳಿ ಬಂದವನನ್ನ ಕಾರಿಗೆ ಹತ್ತಿಸ್ಕೊಂಡು ಬೆಂಗಳೂರು ಕಡೆ ಕರ್ಕೊಂಡು ಹೊರಟೇ ಬಿಟ್ಟಿದ್ಲಂತೆ. ಮಾರ್ಗ ಮಧ್ಯೆ ರೂಟ್ ಬದಲಾಯಿಸಿ ದೊಡ್ಡಬಳ್ಳಾಪುರದ ಲಾಡ್ಜ್ ಒಂದಕ್ಕೆ ಇವನನ್ನ ಕರ್ಕೊಂಡು ಹೋಗಿ ಇಬ್ಬರು ಹುಡುಗರ ಸಹಾಯದಿಂದ ಬೆದರಿಸಿ ಬೆತ್ತಲೆಗೊಳಿಸಿ ಹಲ್ಲೆ ಕೂಡ ಮಾಡಿದ್ರಂತೆ. ಈ ಘಟನೆಯಿಂದ ಬೇಸತ್ತ ಈ ಹೆಣ್ಣಪ್ಪ ನಾನು ಪೊಲೀಸರು ಮೊರೆ ಹೋಗ್ತೀನಿ ಎಂದಾಗ ಇದೇ ತಾಲೂಕಿನ ಬಿಲ್ಲೆಪಾಳ್ಯದ ಬಸವರಾಜ್ ಅನ್ನೋ ವ್ಯಕ್ತಿ ಅದೆಲ್ಲ ಏನ್ ಬೇಡ, ಆ ಹುಡುಗಿ ನನಗೆ ಪರಿಚಯ, ಮಾತಾಡಿ ಸೆಟ್ಲ್ ಮಾಡ್ಕೊಳ್ಳೋಣ ಅಂತ ಸುಮ್ಮನಾಗಿಸಿದ್ನಂತೆ. ಇದಾದ ಬಳಿಕ ಮತ್ತೊಬ್ಬ ನಿಶಾ ಗೌಡಳ ಬಂಟ ಭರತ್ ಅನ್ನೋ ಆಸಾಮಿ ಎಂಟ್ರಿಯಾಗಿ ಅವಳನ್ನ ಮದುವೆ ಮಾಡ್ಕೋ, ಇಲ್ಲ ಹಣ ಕೊಟ್ಟು ಸೆಟ್ಲು ಮಾಡ್ಕೋ, ಇಲ್ಲಾಂದ್ರೆ ನಿನ್ನೆಲ್ಲ ಖಾಸಗಿ ವಿಡಿಯೋ ಹರಿಬಿಡುವುದಾಗಿ ಎದುರಿಸಿದ್ನಂತೆ. ಆಗ ಅವನಿಗೆ ಎಪ್ಪತ್ ಸಾವಿರ ಹಣ ಕೊಟ್ಟು ಸುಮ್ಮನಾಗಿಸಿದ್ನಂತೆ ಈ ಗಂಡಪ್ಪ. ಇಷ್ಟೆಲ್ಲ ಆದ್ಮೇಲೂ ಈ ಭರತ್ನಿಂದ ಇವನಿಗೆ ಧಮ್ಕಿಯಂತೆ, ಇಪ್ಪತ್ತು ಲಕ್ಷ ಹಣ ಕೊಟ್ಟು ಸೆಟ್ಲು ಮಾಡ್ಕೋ, ಇಲ್ಲಾಂದ್ರೆ ಆ ಹುಡುಗಿ ನಿನ್ ಮನೆ ಮುಂದೆ ಬರ್ತಾಳೆ, ಮಹಿಳಾ ಆಯೋಗಕ್ಕೆ ಹೋಗ್ತಾಳೆ, ನಿನ್ ಮೇಲೆ ರೇಪ್ ಕೇಸ್ ಕೊಡ್ತಾಳೆ ಅಂತ ಪದೇ ಪದೇ ಹೇಳುವಾಗ್ಲೇ ಮತ್ತೊಬ್ಬಳು ಚಿನಾಲಿ ಎಂಟ್ರಿ ಆಗ್ತಾಳೆ, ಅವಳೇ ಜ್ಯೋತಿ. ಆಕೆ ಕೂಡ ಏನೋ ಆಗೋದಾಗೋಗಿದೆ, ಸ್ವಲ್ಪ ದುಡ್ಡು ಕೊಟ್ಟು ಬಗೆಹರಿಸ್ಕೊ ಅಂತ ಉಪದೇಶ ಮಾಡಿದ್ಲಂತೆ. ಇದಾದ ಬಳಿಕ ಇದೀಗ ಈ ಅಣ್ಣಪ್ಪ ಗುಬ್ಬಿ ಪೊಲೀಸರ ಮೊರೆ ಹೋಗಿದ್ದು ತನಗಾದ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವಂತೆ ದೂರು ನೀಡಿದ್ದಾನೆ. ಇದೆಲ್ಲ ಆತ ನೀಡಿರುವ ದೂರಿನಲ್ಲಿರುವ ಅಂಶಗಳು. ಆದ್ರೆ ಅಸಲಿ ಆಟ ಏನಪ್ಪಾ ಅಂದ್ರೆ ಒಂದೂವರೆ ತಿಂಗಳು ಇವನು ಅವ್ರು ಹೇಳ್ದಂಗೆಲ್ಲ ಆಟವಾಡಿ ಕೊನೆಗೆ ಈತನ ಈ ಕತ್ತಲಾಟದ ಮ್ಯಾಟ್ರು ಲೀಕ್ ಆಗಿ ಗುಬ್ಬಿಯ ಸಾರ್ವಜನಿಕ ಸ್ಥಳಗಳಲ್ಲಿ ಚರ್ಚೆಗಳು ಶುರುವಾಗಿ ಅಯ್ಯಯ್ಯೋ ಹೆಣ್ಣಪ್ಪ ಅಲ್ಲಲ್ಲ ನಮ್ಮ ಅಣ್ಣಪ್ಪ ಹಿಂಗೆಲ್ಲ ಮೋಹಿನಿಯರ ಬಲೆಗೆ ಬಿದ್ದು ಒದ್ದಾಟ ನಡೆಸ್ತಾ ಇದ್ದಾನಂತೆ. ಈ ಮ್ಯಾಟ್ರು ಜೈಲಲ್ಲಿರುವ ಕೆಲ ಕದುಮಿರಿಗೂ ತಲುಪಿ ಅವರು ಕೂಡ ಹಣ ನೀಡುವಂತೆ ಇವನು ಬೆನ್ನಿಗೆ ಬಿದ್ದು ಕಾಡ್ತಾ ಇದ್ದಾರಂತೆ. ಹಾಗಾಗಿ ಈಗ ದಾರಿ ಕಾಣದಾಗಿದೆ ರಾಘವೇಂದ್ರನೇ ಅಂತ ಪೊಲೀಸರು ಮೊರೆ ಹೋಗಿದ್ದಾನಂತೆ ಅನ್ನೋ ರೂಮರ್ ಹಬ್ಬಿದೆ. ನೋಡೋಕೆ ಪಗದಸ್ತಾಯಿಗೆ ಇರುವ ಈ ಹೆಣ್ಣಪ್ಪನ ಈ ಎಲ್ಲ ವೃತ್ತಾಂತ ಕಂಡಾಗ ಇವನು ಜೊಲ್ಲಪ್ಪನೇ ಅನಿಸದಿರದು, ಬಟ್ ಸರಿಯಾಗಿ ಲಾಕ್ ಆಗಿದ್ದಾನೆ ಅನ್ನೋದಂತೂ ಕೂಡ ಸತ್ಯ.
ಓಂ ಅಂಜನಾನಂದಾಯ ನಮಃ. ಓಂ ಪಂಚವಕ್ತ್ರಾಯ ನಮಃ.
ಅದೇನೇ ಇರಲಿ, ಇಂಥ ಕುಳಗಳನ್ನ ಹುಡುಕಿ ಹುಡುಕಿ ಹನಿ ಟ್ರ್ಯಾಪ್ ಲೆಕ್ಕದಲ್ಲಿ ಬೇಟೆಯಾಡುವ ತುಮಕೂರಿನ ಕ್ಯಾತ್ಸಂದ್ರ ಮೂಲದ ನಿಶಾಗೌಡ ಹಾಗೂ ಗುಬ್ಬಿ ಮೂಲದ ಜ್ಯೋತಿ ಅನ್ನೋ ಮಾನಿನಿಯರು ಅಲ್ಲಲ್ಲಲ್ಲ ಕಾಮಿನಿಯರ ಹಿಂದೆ ಯಾವ್ಯಾವ ಹಿಕ್ಮತ್ ಗಿರಾಕಿಗಳು ಇದ್ದಾರೆ ಅಂತವ್ರನ್ನೆಲ್ಲ ಪತ್ತೆ ಹಚ್ಚದೆ ಇದ್ರೆ ಮತ್ತಷ್ಟು ಹಣವಂತ ಜನರ ಬಟ್ಟೆಯನ್ನ ಇವರು ಬಿಚ್ಚಿಸೋದಂತೂ ಗ್ಯಾರಂಟಿ. ಅದರಲ್ಲೂ ಈ ಹನಿ ಗಿರಾಕಿಗಳಿಗೆ ಸಾಥ್ ಕೊಟ್ಟಿರುವ ಭರತ್ ಬಸವರಾಜ್ ಹಿನ್ನೆಲೆ ಕೂಡ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದ್ದು, ತುಮಕೂರಿಗೆ ಬಂದಾಗಿಂದ ಇಲಾಖೆಯನ್ನ ಬಿಗಿ ಹಿಡಿತಕ್ಕೆ ತಗೊಂಡು ತಣ್ಣಗೆ ಇರುವ ಎಸ್ ಪಿ ಅಶೋಕ್ ಕೆ ವೆಂಕಟ್ ಈ ಜಾಲ ಭೇದಿಸ್ತಾರ ಅನ್ನೋ ಆಸೆಗಣ್ಣು ಅನೇಕರದ್ದಾಗಿದೆ.